ಹರೇ ಶ್ರೀನಿವಾಸ. ಮಾಸ ಶಿವರಾತ್ರಿ ವ್ರತ ಕಥಾ ಶ್ರವಣ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ಅರಣ್ಯದಲ್ಲಿ ವಾಸ ಮಾಡುತ್ತಿದ್ದ ಮಹಾ ಋಷಿಗಳೆಲ್ಲರೂ ಋಷಿವರ್ಯನಾದ ಸೂತನನ್ನು ಕುರಿತು, ಎಲೈ ಪ್ರಾಜ್ಞನಾದ ಸೂತಮುನಿಯೇ, ಪ್ರತಿ ಮಾಸದಲ್ಲಿಯೂ ಕೃಷ್ಣ ಪಕ್ಷದ ಚತುರ್ದಶಿಯ ದಿನ ಆಚರಿಸತಕ್ಕ ಮಾಸಶಿವರಾತ್ರಿಯ ವ್ರತದ ಮಹಿಮೆಯನ್ನು ನಮಗೆ ತಿಳಿಸಬೇಕೆಂದು ಪ್ರಾರ್ಥಿಸಲು ಸೂತಮುನಿಯು, ಎಲೈ ಋಷಿಗಳಿರ, ಮಾಘ ಮಾಸದಲ್ಲಿ ಬರುವ ಕೃಷ್ಣ ಚತುರ್ದಶಿಯ ದಿನ ತಪ್ಪದೇ ವ್ರತವನ್ನು ಮಾಡುತ್ತಿರಬೇಕು. ನೆಲ್ಲಿಕಾಯಿಯದಷ್ಟು ಬೆಳ್ಳಿಯಿಂದ ಶಿವಲಿಂಗವನ್ನು ನಿರ್ಮಿಸಿ ಅದನ್ನು ಪೂಜಿಸಬೇಕು. ವ್ರತವನ್ನು ಮಾಡತಕ್ಕವರು ಚತುರ್ದಶಿಯ ದಿನ ನಿರಾಹಾರರಾಗಿ ರಾತ್ರಿ 4 ಯಾಮಗಳಲ್ಲಿಯೂ ಯಥಾವಿಧಿಯಾಗಿ ದೇವರನ್ನು ಅರ್ಚಿಸಿ ರಾತ್ರಿಯೆಲ್ಲ ಜಾಗರಣೆಯನ್ನು ಮಾಡಬೇಕು. ಈ ರೀತಿ ಸಂಪೂರ್ಣವಾಗಿ ವ್ರತವನ್ನು ಮಾಡಿದ ನಂತರ ಉದ್ಯಾಪನೆಯನ್ನು ಮಾಡಬೇಕೆನ್ನಲು ಋಷಿಗಳು, ಸ್ವಾಮಿ, ಈ ವ್ರತವನ್ನು ಎಷ್ಟು ದಿನ ಆಚರಿಸಬೇಕು? ಈ ವ್ರತದ ವಿಧಾನ ಏನು? ಉದ್ಯಾಪನೆಯನ್ನು ಯಾವಾಗ ಮಾಡಬೇಕು? ಸವಿಸ್ತರವಾಗಿ ಹೇಳಬೇಕೆಂದು ಪ್ರಾರ್ಥಿಸಲು ಸೂತರು, ಎಲೆ ಋಷಿಗಳಿರ, ಈ ವ್ರತವನ್ನು ಮಾಡತಕ್ಕವರು ಬ್ರಾಹ್ಮಣರಿಂದಲೂ ಋತ್ವಿಕಗಳಿಂದಲೂ ಕೂಡಿದವರಾಗಿ ಪ್ರಾತಃ ಕಾಲ ಎದ್ದು ನದಿ ತೀರಕ್ಕೆ ಹೋಗಿ ಅಲ್ಲಿ ನಿತ್ಯಕರ್ಮಗಳನ್ನು ಆಚರಿಸಿ ಮಧ್ಯಾಹ್ನ ಸಮಯಕ್ಕೆ ಸರಿಯಾಗಿ ಗಂಗಾತೀರ್ಥವನ್ನು ತೆಗೆದುಕೊಂಡು ಮನೆಗೆ ಬರಬೇಕು. ಮನೆಯಲ್ಲಿ ಉತ್ತಮ ಪ್ರದೇಶದಲ್ಲಿ ಒಂದು ಮಂಟಪವನ್ನು ನಿರ್ಮಿಸಬೇಕು. ಆ ಮಂಟಪವು ರಜತಾದ್ರಿಗಳಿಂದಲೂ ಪಚ್ಚತೋರಣಗಳಿಂದಲೂ ರಂಗವಲ್ಲಿಗಳಿಂದಲೂ ಅಲಂಕೃತವಾಗಿದುದಾಗಿರಬೇಕು. ಆ ಮಂಟಪದಲ್ಲಿ ತನ್ನ ಶಾಖೆಗನುಸಾರವಾಗಿ ಪುಣ್ಯಾಹವಾಚನವನ್ನು ಮಾಡಿ ಅಲ್ಲಿ ತಾನು ಮೊದಲೇ ಸಿದ್ಧಪಡಿಸಿಕೊಂಡಿರುವ ರಜತಮಯವಾದ ಶಿವಪ್ರತಿಮೆಯನ್ನು ನಮೋ ಹಿರಣ್ಯಬಾಹವೇ ಬ್ರಹ್ಮದೇವಾನಾಂ ಈ ಮಂತ್ರಗಳಿಂದಲೂ ಅಗ್ನಿಸೂಕ್ತ ರುದ್ರಸೂಕ್ತಗಳಿಂದಲೂ ಕಲಶದಲ್ಲಿ ಸ್ಥಾಪನೆಯನ್ನು ಮಾಡಿ ಪೂಜೆಯನ್ನು ಆಚರಿಸಿ ರಾತ್ರಿ ಕಥೆಯನ್ನು ಕೇಳಿ ಬ್ರಾಹ್ಮಣರಿಗೆ ಫಲದಾನವನ್ನು ಕೊಟ್ಟು ತಾನೂ ಆ ದಿನವೆಲ್ಲ ನಿರಾಹಾರಿಯಾಗಿರಬೇಕು. ಈ ರೀತಿ 11 ವರ್ಷಗಳು ಈ ವ್ರತವನ್ನು ಮಾಡಿ ಆದಿಯಲ್ಲಾಗಲಿ ಮಧ್ಯದಲ್ಲಾಗಲಿ ಅಂತ್ಯದಲ್ಲಾಗಲಿ ಉದ್ಯಾಪನೆಯನ್ನು ಮಾಡಬೇಕು. ಈ ವ್ರತ ಪ್ರಭಾವದಿಂದ ಸಕಲ ಇಷ್ಟಾರ್ಥಗಳೂ ಕೈಗೂಡುವವು. ಪುತ್ರರಿಲ್ಲದವರಿಗೆ ಪುತ್ರರು, ಧನವನ್ನು ಅಪೇಕ್ಷಿಸುವವರಿಗೆ ಧನವು ತಪ್ಪದೇ ಉಂಟಾಗುವುದು ಎಂದು ಹೇಳಲು, ಎಲೆ ಮಹಾತ್ಮನೇ, ಪೂರ್ವದಲ್ಲಿ ಈ ವ್ರತವನ್ನು ಯಾರು ಮಾಡಿದರು? ಅವರಿಗೆ ಯಾವ ಇಷ್ಟಾರ್ಥವು ಕೈ ಸೇರಿತು? ಇದನ್ನು ದಯವಿಟ್ಟು ತಿಳಿಸಬೇಕೆಂದು ಕೇಳಿಕೊಳ್ಳಲು, ಎಲೆ ಋಷಿಗಳಿರ, ಪೂರ್ವದಲ್ಲಿ ಕಾಳಿಕಾನಗರದಲ್ಲಿ ಶಿವಪಾದನೆಂಬ ವಿಪ್ರನಿದ್ದನು. ಈತನು ಬಹುಕುಟುಂಬಿಯಾಗಿಯೂ ಅತಿ ದರಿದ್ರನಾಗಿಯೂ ಇದ್ದನು. ಇವನ ದರಿದ್ರದ ಪರಿಯನ್ನು ಎಷ್ಟೆಂದು ವರ್ಣಿಸಿದರೂ ಸಾಲದುದಾಗಿದ್ದಿತು. ಅನೇಕ ದಿನಗಳು ಉಪವಾಸವನ್ನು ಮಾಡುತ್ತಿದ್ದನು. 20 ವರ್ಷಗಳ ಕಾಲ ದಿನಕ್ಕೆ ಒಪ್ಪತ್ತು ಊಟವನ್ನು ಮನೆ ಮಕ್ಕಳೆಲ್ಲರೂ ಮಾಡಿದರು. ಈ ರೀತಿಯಾದ ದರಿದ್ರದಿಂದ ಪೀಡಿತನಾದ ಶಿವಪಾದನಿಗೆ ಏನು ಮಾಡುವುದಕ್ಕೂ ತೋರದಾಯಿತು. ಹೀಗಿರಲು ಒಂದು ಶಿವರಾತ್ರಿಯ ದಿನ ಈತನಿಗೆ ಆಹಾರವೇ ಸಿಕ್ಕದೆ ಆ ದಿನವೆಲ್ಲ ಉಪವಾಸವನ್ನೇ ಮಾಡಿದನು. ಆ ಗ್ರಾಮದಲ್ಲಿ ಶ್ರೋತ್ರಿಯ ಬ್ರಾಹ್ಮಣನಾದ ಶಂಭು ಎಂಬಾತನು ಶಿವರಾತ್ರಿಯ ವ್ರತವನ್ನು ಮಾಡುತ್ತಿದ್ದನು. ಆತನು ಆ ದಿನ ವ್ರತೋದ್ಯಾಪನೆಯನ್ನು ಮಾಡಬೇಕೆಂದು ಹೋಮವನ್ನು ಮಾಡುತ್ತಿದ್ದನು. ಶಿವಪಾದನು ಅಲ್ಲಿಗೆ ಹೋಗಿ ಹೋಮದಲ್ಲಿ ದರ್ಬೆಗಳನ್ನು ಹಾಕುತ್ತಾ ತಾನು ಋತ್ವಿಜನಾಗಿ ಸಮೀಪದಲ್ಲಿಯೇ ಇದ್ದನು. ಹೋಮಾನಂತರದಲ್ಲಿ ಶಿವನು ಪ್ರತ್ಯಕ್ಷನಾಗಿ ಶಂಭುವಿಗೆ ಬೇಕಾದ ಇಷ್ಟಾರ್ಥಗಳೆಲ್ಲ ಕೊಟ್ಟು ಅಂತರ್ಧಾನನಾದನು. ಇದನ್ನು ನೋಡಿ ಶಿವಪಾದನು ತಾನು ದರಿದ್ರದಿಂದ ಪೀಡಿತನಾಗಿದ್ದರೂ ಈ ವ್ರತವನ್ನು ಮಾಡಬೇಕೆಂಬ ಸಂಕಲ್ಪಯುತನಾಗಿ ಮನೆಗೆ ಬಂದು ಸಕಲ ಸಂಗತಿಗಳನ್ನು ತನ್ನ ಸತಿಗೆ ತಿಳಿಸಿ ತಾನೂ ಆ ವ್ರತವನ್ನು ಕೈಗೊಂಡನು. ಪ್ರಥಮದಲ್ಲಿ ತನ್ನ ದರಿದ್ರದಿಂದ ಯಾವ ಕೆಲಸವನ್ನು ಮಾಡಲು ಹಿಂಜರಿಯುತ್ತಿದ್ದರೂ ಪ್ರಯತ್ನದಲ್ಲಿ ಸಕಲ ಕಾರ್ಯಗಳೂ ಜಯವಾಗಿ ಆಪ್ತ ಬಂಧುಗಳೊಡನೆ ಯಥಾವಿಧಿಯಾಗಿ ವ್ರತವನ್ನು ಮಾಡಿದನು. ಇದರಿಂದ ಅವನಿಗೆ ಬೇಕಾದಷ್ಟು ಐಶ್ವರ್ಯ ಉಂಟಾಗಿ ಇಹದಲ್ಲಿ ಸಕಲ ಸುಖಗಳನ್ನು ಅನುಭವಿಸಿ ಅಂತ್ಯದಲ್ಲಿ ಶಿವಸಾಯುಜ್ಯವನ್ನು ಪಡೆದನು. ಶೈವ ವ್ರತಗಳಲ್ಲಿ ಇದಕ್ಕಿಂತಲೂ ಶ್ರೇಷ್ಠವಾದ ವ್ರತ ಮತ್ತೊಂದಿಲ್ಲವು. ಯಾರು ಈ ವ್ರತಕಥೆಯನ್ನು ಓದುತ್ತಾರೋ, ಯಾರು ಕೇಳುತ್ತಾರೋ, ಯಾರು ಬರೆಯುತ್ತಾರೋ ಅವರಿಗೆ ಶಿವಸಾಯುಜ್ಯವು ನಿಸ್ಸಂಶಯವಾಗಿ ಉಂಟಾಗುವುದೆಂಬಲ್ಲಿಗೆ ಮಾಸ ಶಿವರಾತ್ರಿ ವ್ರತಕಥೆ ಸಂಪೂರ್ಣವಾದುದು. ಶ್ರೀಕೃಷ್ಣಾರ್ಪಣಮಸ್ತು. ಹರೇ ಶ್ರೀನಿವಾಸ.